ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಶಾಲಾ ಕಾಲೇಜುಗಳಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ವಯಸ್ಸಾಗುತ್ತಿದ್ದಂತೆ ಅವರ ಪೋಷಕರು ನನ್ನ ಮಗ ಅಥವಾ ಮಗಳು ಮೊದಲಿನ ಥರ ಓದುತ್ತಿಲ್ಲ ಅಂತ ಚಡಪಡಿಸೋದನ್ನು ನೋಡ್ತೇವೆ. ಮತ್ತು ಕೆಲವರು ಓದಿದ್ದು ಜಾಸ್ತಿ ಆಯಿತು, ಅದಕ್ಕೆ ಜ್ಞಾಪಕ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಜ್ಞಾಪಕ ಶಕ್ತಿ ವೃದ್ಧಿಯಾಗಲು ಯಾವುದಾದರೂ ಮಾರ್ಗವಿದೆಯಾ ಅಂತ ಹುಡುಕಾಡ್ತಿರ್ತಾರೆ. ಆದರೆ ಸಾಮಾನ್ಯವಾಗಿ ಜ್ಞಾಪಕ ಶಕ್ತಿ ವೃದ್ಧಿಯಾಗಲು ಅದಕ್ಕೆ ತಕ್ಕಂತಹ ಜ್ಞಾಪಕ ವ್ಯಾಯಾಮ ಮಾಡುವುದೇ ಉತ್ತಮವಾದ ಪದ್ಧತಿ. ಶರೀರ ದೃಢವಾಗಲು ವ್ಯಾಯಾಮ ಹೇಗೆ ಮುಖ್ಯವೋ ಹಾಗೆ ಮನಸ್ಸು ದೃಢವಾಗಿ ಏಕಾಗ್ರತೆಯಿಂದ ಕೂಡಿರಲು ವ್ಯಾಯಾಮ ಅಷ್ಟೇ ಮುಖ್ಯ. ಅದೇನೂ ವಿಶೇಷವಾದ ಸಾಧನವೇನೂ ಅಲ್ಲ, ಅದು ಅತಿ ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬರುತ್ತಿರುವ ಮಾರ್ಗ. ಓದುವುದನ್ನು ಕಂಠಪಾಠ ಮಾಡಿ ಅಭ್ಯಾಸ ಮಾಡುವುದೇ ಆ ವ್ಯಾಯಾಮದ ಗುಟ್ಟು. ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳುತ್ತಾ ಬಾಯಿ ಪಾಠ ಮಾಡಿಕೊಳ್ಳೋದ್ರಿಂದ ನೆನಪಿನಲ್ಲಿ ಇಟ್ಟುಕೊಳ್ಳುವ ಶಕ್ತಿ ಹೆಚ್ಚುತ್ತೆ. ವೇದಾಧ್ಯಯನ ಮಾಡುವವರ ಜ್ಞಾಪಕ ಶಕ್ತಿಯ ರಹಸ್ಯವೇ ಇದು. ಅದರ ಜೊತೆ ಜೊತೆಗೆ ನಾವು ತೆಗೆದುಕೊಳ್ಳುವ ಆಹಾರ ಕೂಡ ಇದರ ಮೇಲೆ ಶಕ್ತಿವಾಹಕ ಪರಿಣಾಮ ಬೀರುತ್ತೆ. ರಾಜಸ ತಾಮಸ ಆಹಾರಗಳನ್ನು ತೆಗೆದುಕೊಳ್ಳೋದ್ರಿಂದ ಬುದ್ಧಿ ಮಂಕಾಗತ್ತೆ, ಆಲಸ್ಯ ಹೆಚ್ಚುತ್ತೆ. ಆದರೆ ಸಾತ್ವಿಕ ಆಹಾರದಿಂದ ಬುದ್ಧಿ ಚುರುಕಾಗತ್ತೆ. ಹಾಗೆ ಶುದ್ಧ ಹಸುವಿನ ತುಪ್ಪಕ್ಕೆ ಆ ಶಕ್ತಿ ಇದೆ ಎಂದು ಆಯುರ್ವೇದ ಹೇಳುತ್ತೆ. ಸಾರಸ್ವತ ಔಷಧಿಗಳನ್ನು ಕುರಿತು ಪ್ರತ್ಯೇಕವಾಗಿ ಚರ್ಚೆಗಳನ್ನು ಮಾಡಿವೆ ಆಯುರ್ವೇದ ಗ್ರಂಥಗಳು. ಆಯುರ್ವೇದ ಔಷಧಿ ಅಂಗಡಿಗಳಲ್ಲಿ ಶುದ್ಧ ತುಪ್ಪದಿಂದ ಮಾಡಿದ ಔಷಧಿಗಳು ದೊರೆತರೆ ವೈದ್ಯರ ಸಲಹೆಯಂತೆ ಮಕ್ಕಳಿಗೆ ಬುದ್ಧಿಶಕ್ತಿ ವೃದ್ಧಿಗೆ ನೀಡಬಹುದು. ಅದು ಸಸ್ಯಾಹಾರ ಸೇವನೆ ಮಾಡುವವರಿಗೆ ಮಾತ್ರ ಕೆಲಸ ಮಾಡುತ್ತೆ. ಅದನ್ನೇ ಸದ್ಯೋ ಬುದ್ಧಿಹರಂ ಬಿಂಬಂ ಸದ್ಯೋ ಬುದ್ಧಿ ಕರೀವಚ ಎನ್ನುತ್ತೆ ಪ್ರಾಚೀನೋಕ್ತಿ. ನಾವು ತಿನ್ನುವ ಆಹಾರದಂತೆ ನಮ್ಮ ಬುದ್ಧಿಮತ್ತತೆ ಇರುತ್ತೆ ಎಂದಿದ್ದಾರೆ ನಮ್ಮ ಪೂರ್ವಜರು. ಅದು ನಿಜ ಕೂಡ. ಅಶೇಷ ಶೇಮುಷಿ ಮೂಷರ ಮೂಷ ಮಶ್ಯಾಮಿ ಮಾತುಲ ಎಂಬ ಸಂಸ್ಕೃತೋಕ್ತಿ ಪ್ರಸಿದ್ಧವಾದದ್ದು. ಉದ್ದಿನಿಂದ ಕೂಡಿದ ಯಾವ ಪದಾರ್ಥವಾದರೂ ಸರಿ ಬುದ್ಧಿ ಸಂಪದವನ್ನ ಹೊರದೂಡುತ್ತೆ. ಇಡ್ಲಿ, ವಡೆ, ಕಡುಬು, ದೋಸೆ ಮುಂತಾದ ಜ್ಞಾಪಕ ಶಕ್ತಿಯನ್ನ ಹಾಳು ಮಾಡುತ್ತೆ ಎಂದಿದೆ. ಯೋಗಶಾಸ್ತ್ರದಲ್ಲಿ ಶೀರ್ಷಾಸನವು ಜ್ಞಾಪಕ ಶಕ್ತಿಯನ್ನ ವೃದ್ಧಿಸುವುದೆಂದು ಹೇಳಲಾಗಿದೆ. ಬಹಳಷ್ಟು ಜನ ದಿನನಿತ್ಯ ಕೆಲ ನಿಮಿಷಗಳ ಕಾಲ ಗೋಡೆಗೆ ಒರಗಿ ಶೀರ್ಷಾಸನ ಹಾಕಿ ನಾಲ್ಕು ವಾರ ಮುಗಿಯೋದ್ರೊಳಗೆ ಜ್ಞಾಪಕ ಶಕ್ತಿ ಹೆಚ್ಚಾಗಲಿಲ್ಲವಲ್ಲ ಎಂದು ಚಿಂತಿಸತೊಡಗುತ್ತಾರೆ.
ಆಹಾರ ಪದ್ಧತಿಯೊಂದಿಗೆ ಆರು ತಿಂಗಳುಗಳ ಕಾಲ ದಿನಕ್ಕೆ ಮೂರು ಗಂಟೆಯಂತೆ ಆಸನ ಹಾಕಿದರೆ ಮಾತ್ರ ಸಿದ್ಧಿ ದೊರೆಯುತ್ತದೆ, ಅದರ ಫಲಿತಾಂಶ ಕಂಡುಬರುತ್ತೆ. ಇನ್ನು ಮಂತ್ರಶಾಸ್ತ್ರಕ್ಕೆ ಬಂದರೆ ಬುದ್ಧಿಶಕ್ತಿಯನ್ನ ವೃದ್ಧಿಸುವ, ವಾಕ್ಚಾತುರ್ಯವನ್ನ ನೀಡುವ, ಕವಿತ್ವವನ್ನ ಪ್ರಸಾದಿಸುವ ಬಹಳ ವಿದ್ಯೆಗಳಿವೆ. ಅದರಲ್ಲಿ ಐಂಕಾರಕ್ಕೆ ವಾಗ್ಬೀಜವೆಂದು ಹೆಸರು. ಆ ಒಂದು ಅಕ್ಷರವನ್ನ ಜಪಿಸಿದ್ರೆ ಸಾಕು, ಸಾಧಕನು ಮೇಧಾವಿಯಾಗಬಲ್ಲ, ವಾಕ್ಪತಿಯಾಗಬಲ್ಲ. ದೇವಿ ಭಾಗವತದಲ್ಲಿ ಒಂದು ಕತೆ ಇದೆ. ಸತ್ಯವ್ರತನೆಂಬ ಹೆಸರುಳ್ಳ ಓರ್ವ ಸನ್ಯಾಸಿ ಒಂದು ನಿರ್ಜನ ಪ್ರದೇಶದಲ್ಲಿ ಕುಟೀರವನ್ನ ನಿರ್ಮಿಸಿಕೊಂಡಿದ್ದ. ಒಂದು ದಿನ ಕಾಡಂದಿಯನ್ನ ಬೆನ್ನಟ್ಟಿಕೊಂಡು ಕಿರಾತಕನೋರ್ವ ಕುಟೀರದತ್ತ ಬಂದ. ಹೆದರಿದ ಆ ಕಾಡು ಹಂದಿಯು ಅರಚಾಡುತ್ತಾ ಒಂದು ಪೊದೆಯಲ್ಲಿ ಹೊಕ್ಕಿ ಅಡಗಿಕೊಳ್ತು. ಆ ಬೇಟೆಗಾರ ಬಂದು ಆ ಹಂದಿ ಎತ್ತ ಕಡೆ ಹೋಯಿತೆಂದು ಕೇಳ್ತಾನೆ. ಸ್ವಾಮಿ, ನೀವು ಸತ್ಯವಂತರು, ಆಹಾರಕ್ಕಾಗಿ ನಾನು ಬೇಟೆಯಾಡ್ತಿದ್ದೇನೆ, ಆ ಹಂದಿಯು ಯಾವ ಕಡೆ ಹೋಯಿತು ಎಂದು ತಿಳಿಸಿ ಎಂದ. ಆದರೆ ಸನ್ಯಾಸಿ ಸತ್ಯವ್ರತನಿಗೇನು ತೋಚಲಿಲ್ಲ. ನಿಜ ಹೇಳಿದ್ರೆ ಅವನು ಅದನ್ನ ಕೊಲ್ತಾನೆ, ಸುಳ್ಳು ಹೇಳಿದ್ರೆ ತನ್ನ ಸತ್ಯವ್ರತಕ್ಕೆ ಅಪಚಾರವಾಗತ್ತೆ. ಹೀಗೆ ಯೋಚಿಸಿ ಕೊನೆಯಲ್ಲಿ ಹೀಗೆ ಹೇಳ್ತಾನೆ, ಎಲೆ ಬೇಡನೆ, ನೋಡಿದ ಕಣ್ಣುಗಳಿಗೆ ಮಾತನಾಡುವ ಶಕ್ತಿ ಇಲ್ಲ, ಮಾತನಾಡುವ ಬಾಯಿಗೆ ನೋಡುವ ಶಕ್ತಿ ಇಲ್ಲ, ಏನು ಹೇಳುವುದು ಎಂದ. ಓಹೋ, ಸ್ವಾಮಿಯವರು ಯಾವುದೋ ವೇದಾಂತ ಹೇಳುತ್ತಿದ್ದಾರೆಂದು ಆ ಬೇಟೆಗಾರ ಹೊರಟು ಹೋದ. ಆಗ ಆ ಹಂದಿಯು ಭಯದಿಂದ ಅರುಚಿದ ಧ್ವನಿಯಲ್ಲಿ ಆತನಿಗೆ ಐಂಕಾರ ಕೇಳಿಸಿತು. ಆ ವಿಶೇಷ ಧ್ವನಿಯನ್ನ ಮನನ ಮಾಡುತ್ತಿದ್ದಾಗ ಮನಸ್ಸು ಅದರೊಳಗೆ ಮಿಲನವಾಯಿತು. ಅದು ಸಮಾಧಿ ಸ್ಥಿತಿಗೆ ಬಂದು ನಿಲ್ಲಿಸ್ತು. ಆ ಏಕಾಗ್ರ ನಿಶ್ಚಲ ದಿಕ್ಕಿನಲ್ಲಿ ಆ ನಾದಕ್ಕೆ ಅಧಿಷ್ಠಾನ ದೇವತೆಯಾದ ಸರಸ್ವತಿಯು ಆತನಿಗೆ ಸಾಕ್ಷಾತ್ಕರಿಸಿದ್ಲು. ಬಿಳಿ ವರ್ಣದ ದಿರಿಸುಟ್ಟು ವೀಣಾ ಪುಸ್ತಕ ಪಾಣಿಯಾಗಿ ಶರಶ್ಚಂದ್ರ ಕಾಂತಿಯಿಂದ ಪ್ರಕಾಶಿಸುವ ಶ್ರೀ ಶಾರದಾದೇವಿಯನ್ನ ಆಚಾರ್ಯ ಶಂಕರರು ಈ ರೀತಿ ವರ್ಣಿಸ್ತಾರೆ. ಸಜ್ಯೋತ್ಸ್ನ ಶುದ್ಧಾಂ ಶಶಿಯುತ ಜಟ ಜೂಟ ಮಕುಟಾಂ ವರತ್ರಾಸ ತ್ರಾಣಸ್ಫಟಿಕ ಘಟಿಕ ಪುಸ್ತಕ ಕರಾಂ ಸಕೃನ್ನಾತ್ವ ನತ್ವಾ ಕಥಮಪಿ ಸತಾಂ ಸನ್ನಿದಧತೆ ಮಧುಕ್ಷೀರ ದ್ರಾಕ್ಷ ಮಧುರಿಣಾಂ ಫಣಿತಯಃ ಎಂದು ವರ್ಣಿಸ್ತಾರೆ. ಸತ್ವಗುಣದಿಂದ ಪ್ರಾರಂಭವಾದ ಶಕ್ತಿ ಚಲನೆಯು ಎಂದಿಗೂ ಸೂರ್ಯನ ಉಜ್ವಲವಾದ ರಜೋಗುಣದಿಂದಲೇ ನಡೆಯುತ್ತೆ. ಆ ಕಾರಣದಿಂದಲೇ ಏನೋ ಆಚಾರ್ಯರು ಮತ್ತೊಂದೆಡೆ ಆ ವಿರಿಂಚಿಯ ಪ್ರೇಯಸಿಯನ್ನ ಬಹು ವರ್ಣನೆಯಿಂದ ಹಾಡಿ ಹೊಗಳಿದ್ದಾರೆ. ಚಿದಗ್ನಿಕುಂಡ ಸಂಭೂತೆಯಾದ ಶ್ರೀ ಲಲಿತಾ ಪರಮೇಶ್ವರಿ ವಿಲಾಸಗಳನ್ನು ವರ್ಣಿಸುವ ಘಟ್ಟ ಇದು. ಶ್ವೇತ ಕಾಂತಿಯಿಂದ ಪ್ರಕಾಶಿಸುವ ಸರಸ್ವತಿಯು ಒಂದು ಕಾಲದಲ್ಲಿ ನೀಲವರ್ಣದಿಂದಲೂ ಪ್ರಕಾಶಿಸುತ್ತಿದ್ಲು. ಆಗ ಆಕೆಗೆ ನೀಲ ಸರಸ್ವತಿ ಎಂದು ಹೆಸರು. ಹಾಗಾಗಿ ತಾರಮಂತ್ರ ಪ್ರಭೇದಗಳಲ್ಲಿ ಈ ವಿದ್ಯೆಯು ಕೂಡ ಒಂದು. ಗಂಟೆ ತ್ರಿಶೂಲ ಧರಿಸಿ ಚಂದ್ರಕಲಾವತಂಸೆಯಾದ ಆ ದೇವತೆಯನ್ನ ಬ್ರಹ್ಮನು ದರ್ಶಿಸಿದಂತೆ ಮಂತ್ರ ರತ್ನಾಕರವು ಹೇಳುತ್ತೆ.
ಶವಾಸನ, ಸರ್ಪಭೂಷಣ, ಕರ್ತೃ ಕಪಾಲ ಚಷಕ, ತ್ರಿಶೂಲಧಾರಿಣಿ, ನರಮುಂಡ ಮಾಲಾಲಂಕಾರ ತ್ರಿಲೋಚನೆಯಾದ ಮತ್ತೊಂದು ರೂಪವೂ ಕೂಡ ಇದೆ. ತಾರಾ ವಿದ್ಯೆಯು ಮಹಾಶಕ್ತಿ ಸಂಪನ್ನವಾದುದೆಂದು ತಾಂತ್ರಿಕರು ಭಾವಿಸ್ತಾರೆ. ಕಾಶ್ಮೀರ ಹಾಗೂ ಬಂಗಾಳದಲ್ಲಿ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಒಂಬತ್ತು ದ್ವೀಪಗಳ ಪಂಡಿತರೊಡನೆ ವಾದಿಸುವಾಗ ಸಭಾಪತಿಯಾದ ಅಂಬಿಕಾದತ್ತನೆಂಬ ಮಹಾವಿದ್ವಾಂಸನು ತಿರುವಣ್ಣಾಮಲೈನ ಅರುಣಾಚಲ ಆಶ್ರಮದ ನಾಯನ ವಾಸಿಷ್ಠ ಗಣಪತಿ ಶಾಸ್ತ್ರಿಯನ್ನ ಯತ್ಕೀಂ ತ್ರಿಭುವನ ಸಾರ ತಾರಾ ನಾರಾಧಿತ ಭವತ ಎಂದು ಹಾಡಿ ಹೊಗಳುತ್ತಾರೆ. ಅದಾಗಲೇ ವಾದದಲ್ಲಿ ಗೆದ್ದು ಕಾವ್ಯಕಂಠ ಬಿರುದನ್ನ ಪಡೆದಿದ್ರು ನಾಯನ ಮುನಿಗಳು. ಆ ತಾರಾ ವಿದ್ಯೆಯನ್ನ ಸಾಧಿಸಬೇಕು ಎಂಬ ದೀಕ್ಷೆಯಿಂದ ಹುಡುಕಿ ಹುಡುಕಿ ಆ ವಿದ್ಯೆಯನ್ನ ಕಲಿತ ನೋರ್ವನನ್ನ ಕಂಡುಹಿಡಿದು ವಿಂಧ್ಯ ದಕ್ಷಿಣ ಪ್ರಾಂತ್ಯದಲ್ಲಿ ಆ ವಿದ್ಯೆಯನ್ನ ಪ್ರಚಾರ ಮಾಡಿದವರಲ್ಲಿ ಪ್ರಥಮರಾದರು. ಆ ವಿದ್ಯೆಯನ್ನ ಉಪದೇಶಿಸುವುದರಲ್ಲಿಯೂ ಕೂಡ ಒಂದು ಪ್ರತ್ಯೇಕತೆ ಇದೆ. ಉಪದೇಶಿಸುವ ವ್ಯಕ್ತಿ ಸ್ತ್ರೀಯಾದರೆ ಯಾವ ಸಮಸ್ಯೆಯೂ ಇಲ್ಲ. ಆದರೆ ಪುರುಷನಾದರೆ ಸ್ತ್ರೀ ಮೂಲಕವೇ ಮಂತ್ರವನ್ನ ಶಿಷ್ಯನಿಗೆ ಉಪದೇಶಿಸಬೇಕು. ವಿದ್ಯಾಧಿ ದೇವತೆ ತಾರಾಮಂತ್ರವನ್ನ ಕುರಿತು ಮಂತ್ರ ಮಹೋದಧಿಯಲ್ಲಿ, ಮಂತ್ರ ಮಹಾರ್ಣವರಲ್ಲಿ ಹಾಗೂ ತದಿತರ ಗ್ರಂಥದಲ್ಲಿ ಬಹಳಷ್ಟು ವಿಶೇಷಗಳು ಹೇಳಲ್ಪಟ್ಟಿವೆ. ಒಂದು ಚಮತ್ಕಾರದಿಂದ ಕೂಡಿದ ವಿಶೇಷವೇನೆಂದರೆ, ತಾರಾ ಮಂತ್ರ ಸಿದ್ಧನು ಸಂಸ್ಕಾರವಂತವಾದ ಕುಟುಂಬದಲ್ಲಿನ ಇಬ್ಬರು ಎಂಟು ವರ್ಷ ವಯಸ್ಸುಳ್ಳ ಬಾಲಕರನ್ನ ಕರೆತಂದು ಅವರ ನೆತ್ತಿಯ ಮೇಲೆ ಎರಡು ಕೈಗಳನ್ನಿಟ್ಟು ಅಭಿಮಂತ್ರಣ ಮಾಡಿದ್ರೆ ಆ ಇಬ್ಬರು ಬಾಲಕರು ಮಂತ್ರಮುಗ್ಧರಾಗಿ ಶಾಸ್ತ್ರವಾದ ಮಾಡುತ್ತಾರಂತೆ. ಬೌದ್ಧ ಮತದಲ್ಲಿಯೂ ಕೂಡ ತಾರಾ ಅತ್ಯಂತ ಪ್ರಧಾನವಾದ ದೇವತೆ. ಅಪಾರವಾದ ವಾಗ್ವೈಭವವನ್ನು ಪ್ರಸಾದಿಸುವ ದಿವ್ಯ ಶಕ್ತಿಯಾಗಿ ವಜ್ರಯಾನ ಸಂಪ್ರದಾಯಸ್ಥರು ಆಕೆಯನ್ನ ಆರಾಧಿಸ್ತಾರೆ. ಆನಂತರ ದಶ ಮಹಾವಿದ್ಯೆಯಲ್ಲಿನ ಕಾಳಿ ದೇವತೆಯು ಸರ್ವಸಿದ್ಧಿ ಪ್ರದಾಯಕವಾದ ವಿದ್ಯೆಯೇ ಆದರೂ ಪ್ರತ್ಯೇಕವಾಗಿ ಕವಿತಾ ಪ್ರಸಾದಿನಿಯಾಗಿಯೂ ವರ್ಣಿಸಲಾಗಿದೆ. ತಾಯಿಯನ್ನ ಈ ರೀತಿಯಾಗಿ ವರ್ಣಿಸ್ತಾರೆ. ಗತಾ ಸೂನಾಂ ಬಾಹು ಪ್ರಕರ ಕೃತ ಕಾಂಚಿ ಪರಿಲಸತ್ ನಿತಂಬಾಂ ದಿಗ್ವಸ್ತ್ರಾಂ ತ್ರಿಭುವನ ವಿಧಾತ್ರೀಂ ತ್ರಿನಯನಾಂ ಶ್ಮಶಾನಸ್ತೆ ತಲ್ಪೆ ಶವಹೃದಿ ಮಹಾಕಾಲಾಸುರತೆ ಪ್ರಸಕ್ತಾಂ ತ್ವಾಂ ಧ್ಯಾಯನ್ ಜಪತಿ ಜಡಚೇತ ಅಪಿಕವಿಹಿ ಎಂದು ವರ್ಣಿಸಲಾಗಿದೆ. ಅಂದರೆ ಕ್ಷುದ್ರದಿಂದ ಘೋರವಾದ ಬೆಂಕಿಯ ಏಳು ಆಕಾರದಿಂದ ತಲೆಬುರುಡಿಯನ್ನಿಟ್ಟು ಸ್ಮಶಾನದಲ್ಲಿ ಚಿತೆಯ ಮೇಲೆ ಮಹಾಕಾಲನೊಂದಿಗೆ ಸಂಭೋಗವನ್ನ ಮಾಡುತ್ತಿರುವ ಮಹಾಕಾಳಿಯನ್ನ ಧ್ಯಾನಿಸುತ್ತಾ ಆ ತ್ರಿಲೋಚನಿ ಮಂತ್ರವನ್ನ ಯಾರು ಜಪಿಸುವನೋ ಅವನು ಎಂತಹ ಜಡನಾದರೂ ಕವಿಯಾಗುತ್ತಾನೆಂದು ಹೇಳಲ್ಪಟ್ಟಿದೆ. ಹಾಗೆ ಮದನ ಮಂದಿರವನ್ನ ಮನಸ್ಸಿನಲ್ಲಿ ಧಾರಣೆ ಮಾಡಿ ಅದನ್ನೇ ನೋಡುತ್ತಾ ಕಾಳಿ ಮಂತ್ರವನ್ನ ಜಪಿಸುವವನು ಕವಿತಾಮೃತವನ್ನ ಪ್ರವಹಿಸುತ್ತಾನೆ, ಗಂಧರ್ವ ಶ್ರೇಣಿಪತಿಯಾಗುತ್ತಾನೆಂದು ಮಹಾಕಾಳ ಪ್ರಣೀತವಾದ ಕರ್ಪೂರಾಂಬ ಸ್ತೋತ್ರದಲ್ಲಿ ಹೇಳಲಾಗಿದೆ.
ವಿದ್ಯೆಯನ್ನ ಪ್ರಸಾದಿಸುವ ದೇವತೆಗಳಾಗಿ ಗಣಪತಿ, ಕುಮಾರಸ್ವಾಮಿ, ಮೇಧಾ, ದಕ್ಷಿಣಮೂರ್ತಿ ಮೊದಲಾದ ದೇವತೆಗಳು ಬಹಳ ಪ್ರಸಿದ್ಧ. ಕುಮಾರಸ್ವಾಮಿಯನ್ನ ಆರಾಧಿಸಿ ಪಾಣಿನಿಯು ಪಂಡಿತನಾದ. ಶಾತವಾಹನನ ಆಸ್ಥಾನದಲ್ಲಿ ಗುಣಾಢ್ಯ ಪಂಡಿತನೊಂದಿಗೆ ಪೇಚಿಗಳಾದ ಶರ್ವವರ್ಮ ಮಹಾರಾಜನನ್ನ ಸಂಸ್ಕೃತ ಪಂಡಿತನನ್ನಾಗಿ ಮಾಡಲೆಂದೇ ಆ ತಂತ್ರ ವ್ಯಾಕರಣವನ್ನ ಆತ ನಿರ್ಮಿಸಿತ್ತು. ಆ ಸ್ಕಂದನ ಅನುಗ್ರಹದಿಂದಲೇ ದಕ್ಷಿಣ ಭಾರತದಲ್ಲಿ, ಅಂದರೆ ಮುಖ್ಯವಾಗಿ ತಮಿಳುನಾಡಿನ ನೆಲದಲ್ಲಿ ವಿನಾಯಕನನ್ನ, ಕಾರ್ತಿಕೇಯನನ್ನ ಆರಾಧಿಸಿ ವಿದ್ಯಾ ವೈಭವವನ್ನು ಪಡೆದಿದ್ದಾರೆ. ವೀರಶೈವರೇ ಪ್ರಬಲವಾಗಿರುವ ಕರುನಾಡಿನಲ್ಲಿ ಕೂಡ ಶಿವ ಪಂಚಾಕ್ಷರಿಯಾದ ಓಂ ನಮ ಶಿವಾಯ ಪ್ರಭಾವದಿಂದಲೇ ವಿದ್ಯೆಯನ್ನ ಕೈವಶ ಮಾಡಿಕೊಂಡ ಎಷ್ಟೋ ಮಂದಿ ಇದ್ದಾರೆ. ತೆಲುಗು ದೇಶದಲ್ಲಿ ವಿಚಿತ್ರವಾಗಿ ಕ್ರೀಡಾಭಿರಾಮ ಕರ್ತನಾದ ವಲ್ಲಭರಾಯನೋರ್ವನು ಭೈರವನನ್ನ ಆರಾಧಿಸಿ ಸಿದ್ಧ ಸಾರಸ್ವತ ಶ್ರೀಯನ್ನ ಪಡೆದಿದ್ದನಂತೆ. ಹೀಗೆ ಸಾಕ್ಷಾತ್ ಸರಸ್ವತಿ ಮಾತೆಯನ್ನ ಸಿದ್ಧಿಸಿಕೊಳ್ಳುವ ಈ ಮಂತ್ರವು ವಿದ್ಯಾರ್ಥಿಗಳಿಂದಿಡಿದು ವಯಸ್ಕರವರೆಗೂ ತುಂಬಾನೇ ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ. ಇದನ್ನೇ ಸಾರಸ್ವತ ವಿದ್ಯೆಗಳೆನ್ನುತ್ತಾರೆ. ಆದರೆ ಇವೆಲ್ಲವನ್ನ ಸಿದ್ಧಿಸಿಕೊಳ್ಳೋಕೆ ನಿಷ್ಠೆ, ತಾಳ್ಮೆ ಜೊತೆಗೆ ನಂಬಿಕೆ ಇರಬೇಕು. ಹಾಗಿದ್ದಲ್ಲಿ ಮಾತ್ರ ಮಹಾನ್ ಬುದ್ಧಿವಂತನಾದರೂ ಆಗಬಹುದು, ಜ್ಞಾನಿಯಾದರೂ ಆಗಬಹುದು. ಅದಕ್ಕೆ ವ್ಯಾಪ್ತಿ ಅನ್ನೋದಿಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.